ಹಾಯ್ ಎಲ್ಲರಿಗೂ ನಮಸ್ಕಾರ. ಬಾಂಧವ್ಯ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಇದೇ ಫಸ್ಟ್ ಟೈಮ್ ನಾನು ವಿಡಿಯೋ ನೋಡ್ತೀರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನಿವತ್ತು ಒಂದು ಬಹಳ ಪುರಾತನವಾದಂತಹ ಶಕ್ತಿಶಾಲಿ ದೇವಸ್ಥಾನಕ್ಕೆ ಹೋಗಿದ್ದೆ. ಇದು ತುಂಬಾ ಶಕ್ತಿಶಾಲಿ ಅಮ್ಮ ಅಂತಲೇ ಹೇಳ್ಬೋದು. ಇದು ಕೆಂಪೇಗೌಡರ ಕಾಲದಿಂದನೂ ಇದೆ ಈ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನಮ್ಮ ಎಲ್ಲ ಬೇಡಿಕೆಗಳಿಗೂ ಪರಿಹಾರ ಸಿಗುತ್ತೆ, ನಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿಗೆ ಹಲವಾರು ಸೆಲೆಬ್ರಿಟಿಗಳು ಬರ್ತಾ ಇರ್ತಾರೆ. ಶಿವರಾಜ್ ಕುಮಾರ್ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಪುನೀತ್ ರಾಜ್ಕುಮಾರ್ ಸರು ಅವರೆಲ್ಲ ಬಂದು ಹೋಗಿದ್ದಾರೆ. ಈ ದೇವಸ್ಥಾನದಲ್ಲಿ ಸುಮಾರು ವಿಶೇಷತೆಗಳಿದೆ. ಈ ವಿಶೇಷತೆಗಳು ಏನು ಅಂತ ನಾನು ಮುಂದೆ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ಲು ನೋಡಿ. ಈ ದೇವಸ್ಥಾನ ಬೆಂಗಳೂರು ಗವಿಪುರಮಲ್ಲಿದೆ. ಈ ದೇವಸ್ಥಾನದ ಹೆಸರು ಬಂಡೆ ಮಹಾಕಾಳಿ ದೇವಸ್ಥಾನ ಅಂತೇಳಿ. ಈ ದೇವಿ ಬಂಡೆನಲ್ಲೇ ಉದ್ಭವ ಆಗಿರೋದು. ಇದನ್ನ ಉದ್ಭವ ದೇವಿ ಅಂತಲೂ ಕೂಡ ಕರೀತಾರೆ. ಇದನ್ನ ಬಂಡೆನಲ್ಲಿ ಉದ್ಭವ ಆಗಿರೋದ್ರಿಂದ ಈ ದೇವಿಗೆ bande mahakali ಅಂತ ಹೇಳಿ ಹೆಸರು ಬಂದಿದೆ. ಈ ದೇವಸ್ಥಾನ ತುಂಬಾ ಶಕ್ತಿಶಾಲಿಯಾದಂಥ ದೇವಸ್ಥಾನ ಅಂತಾನೆ ಹೇಳ್ಬೋದು. ಇಲ್ಲಿ ಮಾಟ ಮಂತ್ರ ಮಾಡಿಸಿದ್ರೆ ಮತ್ತೆ ಏನಾದರೂ ದೃಷ್ಟಿ ಆಗಿದ್ರೆ ಈ ಥರ ಏನೇ ಸಮಸ್ಯೆ ಇದ್ರೂ ಇಲ್ಲಿ ತಡೆ ಹೊಡಿತಾರೆ. ಈ ದೇವಸ್ಥಾನದಲ್ಲಿ ತುಂಬಾನೇ ವಿಶೇಷತೆಗಳಿದೆ. ಅದೇನು ಅಂತ ನಿಮಗೆ ನಾನು ಒಂದೊಂದೇ ತಿಳಿಸ್ಕೊಳ್ತಾ ಹೋಗ್ತೀನಿ. ಈ ದೇವಸ್ಥಾನದಲ್ಲಿ ದೃಷ್ಟಿ ಏನಾದರೂ ಆಗಿದ್ರೆ, ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಇದ್ರೆ ಇಲ್ಲಿ ತಡೆ ಹೊಡಿತಾರೆ. ಇಲ್ಲಿ ಬಂದು ತಡೆ ಹೊಡೆಸ್ಕೊಳ್ಳೋದ್ರಿಂದ ಮಾಟ ಮಂತ್ರ ಮಾಡಿಸಿದ್ರೆ, ಜೊತೆಗೆ ಆರೋಗ್ಯ ಸಮಸ್ಯೆ ಏನಾದರೂ ಇದ್ದರೆ, ಆ ಕಣ್ಣು ದೃಷ್ಟಿ ಏನಾದರೂ ಆಗಿದ್ರೆ ಆದಷ್ಟು ಬೇಗ ಎಲ್ಲ ನಿವಾರಣೆ ಆಗುತ್ತೆ. ಹಾಗೆ ಇಲ್ಲಿ ಹರಕೆಗಳನ್ನು ಕೂಡ ಕಟ್ಕೊಳ್ತಾರೆ ತುಂಬ ಜನ. ಕೌಟುಂಬಿಕ ಕಲಹ, ಆಸ್ತಿ ವಿವಾದ, ವ್ಯಾಪಾರ ಅಭಿವೃದ್ಧಿಗೆ,
ಸಂತಾನ ಭಾಗ್ಯಕ್ಕೆ, ಮದುವೆಯಲ್ಲಿ ಏನಾದರೂ ವಿಳಂಬ ಆಗ್ತಿದ್ರೆ ಈ ಥರ ಎಲ್ಲ ಸಮಸ್ಯೆಗಳಿಗೂ ಇಲ್ಲಿ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ದೇವರಿಗೆ ಬಂದು ಹರಕೆ ಕಟ್ಕೊಂಡ್ಮೇಲೆ ಇದೆಲ್ಲ ನೆರವೇರುತ್ತೆ. ನೆರವೇರಿದ ಮೇಲೆ ಅವ್ರು ಏನು ಹರಕೆ ಕಟ್ಕೊಂಡಿದ್ದಾರೆ ಅದನ್ನ ಬಂದು ಎಲ್ಲ ಭಕ್ತಾದಿಗಳು ಅದನ್ನು ನೆರವೇರಿಸ್ತಾರೆ. ಜೊತೆಗೆ ಅಮ್ಮನಿಗೆ ಮಡ್ಲಕ್ಕಿ ಕೂಡ ತುಂಬ್ತಾರೆ. ಹಾಗೆ ಇಲ್ಲಿ ದೀಪಾರಾಧನೆಗಳು ಕೂಡ ಮಾಡ್ತಾರೆ.
ನಿಂಬೆಹಣ್ಣಿನ ದೀಪ ಹಚ್ಚೋದಾಗಿರ್ಬೋದು, ಜೊತೆಗೆ ಬೂದ್ಗುಂಬಳಕಾಯಿ ದೀಪ ಮತ್ತು ಬೆಲ್ಲದ ಆರತಿನೂ ಕೂಡ ಮಾಡ್ಬೋದು. ನಿಂಬೆಹಣ್ಣಿನ ದೀಪ ನಾವು ಎಲ್ಲದಕ್ಕೂ ಹರಕೆ ಕಟ್ಕೊಳ್ಬೋದು. ಬೆಲ್ಲದ ಆರತಿ ಬಂದು ಕಂಕಣ ಭಾಗ್ಯ ಅಂದರೆ ಮದುವೆ ಯಾರಿಗಾದ್ರೂ ಲೇಟ್ ಆಗ್ತಿದ್ರೆ ಅಂಥವ್ರು ಬೆಲ್ಲದ ಆರತಿ ಮಾಡ್ತೀವಿ ಅಂತ ಹರಕೆ ಕಟ್ಕೊಳ್ಬೋದು. ವ್ಯಾಪಾರದಲ್ಲಿ ಯಾರಿಗಾದ್ರೂ ಏನಾದರೂ ತೊಂದರೆ ಆಗ್ತಿದ್ರೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಏನಾದರೂ ಬೇಕು ಅಂತ ಹೇಳಿದ್ರೆ ಅಂಥವ್ರು ಬೂದ್ಗುಂಬಳಕಾಯಿ ದೀಪನ ಹಚ್ಚಿದ್ರೆ ಇಲ್ಲಿ ತುಂಬಾನೇ ಒಳ್ಳೇದಾಗುತ್ತೆ. ನಾವು ಏನೇ ಹರಕೆ ಕಟ್ಕೊಂಡು ನಾವು ಅದನ್ನ ನೆರವೇರಿಸಿದ್ರೆ ನಮ್ಮ ನಾವೇನ್ ಅನ್ಕೊಂಡಿರ್ತೀವಿ ಅದೆಲ್ಲ ನೆರವೇರುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ನಾನು ಹರಕೆ ಮಾಡ್ಕೊಂಡಿದ್ದೀನಿ. ಅದಕ್ಕೇನೆ ಮೊದಲನೇ ವಾರ ನಿಂಬೆಹಣ್ಣಿನ ದೀಪ ಹಚ್ತಾ ಇದ್ದೀನಿ. ನಿಂಬೆಹಣ್ಣಿನ ದೀಪ ಯಾವ ರೀತಿ ಹಚ್ಚೋದು ಅಂದ್ರೆ, ಒಂದು ನಿಂಬೆಹಣ್ಣಿಂದ 9 ನಿಂಬೆಹಣ್ಣುವರೆಗೂ 9 ವಾರ ಹಚ್ಬೇಕು. ಅಂದ್ರೆ ಮೊದಲನೇ ವಾರ 1, ಎರಡನೇ ವಾರ 2 ನಿಂಬೆಹಣ್ಣು, ಹೀಗೆ 9 ವಾರದವರೆಗೂ 9 ನಿಂಬೆಹಣ್ಣು, ಒಂದೊಂದು ನಿಂಬೆಹಣ್ಣನ್ನ ಹೆಚ್ಚಿಸ್ಕೊಳ್ತಾ ಹೋಗ್ಬೋದು. ನಾವು ಇಲ್ಲಿ ದೇವ್ರ ಹತ್ರನೇ ಹೋಗಿ ಆರತಿ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ತಾರೆ. ಅದನ್ನೆಲ್ಲ ಮುಗಿಸ್ಕೊಂಡ್ ಬಂದು ಅಲ್ಲಿ ನಾವು ಆರತಿ ತಟ್ಟೆನ ಇಟ್ಬಿಡ್ಬೋದು. ಇಲ್ಲಿ ಇನ್ನೊಂದು ಕೂಡ ಇದೆ, ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಅದು ಬೀಗ ಹಾಕೋ ವ್ಯವಸ್ಥೆ. ಈ ಬೀಗ ಏನಕ್ಕೆ ಹಾಕ್ಬೇಕು ಅಂತ ಹೇಳಿದ್ರೆ, ಯಾರಾದ್ರೂ ನಮ್ಗೆ ತೊಂದ್ರೆ ಕೊಡ್ತಾ ಇದ್ರೆ, ಶತ್ರುಗಳಿದ್ರೆ, ಕೌಟುಂಬಿಕ ಕಲಹ ಏನಾದ್ರೂ ಇದ್ರೆ ಅಂತವ್ರು ಅದನ್ನ ಮನ್ಸಲ್ಲೇ ನೆನ್ಸ್ಕೊಂಡು ಇಲ್ಲಿ ಬಂದು ಬೀಗ ಹಾಕ್ಬಿಟ್ರೆ ಮತ್ತೆ ನಮ್ಗೆ ಅವರಿಂದ ಯಾವುದೇ ರೀತಿ ತೊಂದ್ರೆ ಆಗೋದಿಲ್ಲ. ಏನ್ ತೊಂದ್ರೆ ಆಗ್ತಿತ್ತು ಅದೆಲ್ಲ ಪರಿಹಾರ ಆಗಿ ತಕ್ಷಣದಲ್ಲೇ ಅದೆಲ್ಲ ನೆರವೇರುತ್ತೆ. ನೋಡಿ, ಬೀಗ ಹಾಕಿ ಕೀನ ಇಲ್ಲಿ ಇಟ್ಬಿಡ್ಬೇಕು. ಜೊತೆಗೆ ಇಲ್ಲಿ ಸಂತಾನ ಪ್ರಾಪ್ತಿಗಾಗಿ ತೊಟ್ಲನ್ನು ಕೂಡ ಹರಕೆ ಮಾಡ್ಕೊಂಡು ಕಟ್ತಾರೆ. ಆ ರೀತಿ ಕಟ್ಟೋದ್ರಿಂದ ಅವ್ರಿಗೆ ಸಂತಾನ ಪ್ರಾಪ್ತಿ ಆಗುತ್ತೆ. ನಾವು ಈಗ ಕ್ಯೂವಲ್ಲಿ ನಿಂತ್ಕೊಂಡು ದರ್ಶನಕ್ಕೆ ಹೋಗ್ತಾ ಇದೀವಿ. ಇಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ನಮ್ನ ಗರ್ಭಗುಡಿ ಒಳಗಡೆನೆ ಬಿಡ್ತಾರೆ. ಗರ್ಭಗುಡಿ ಒಳಗಡೆ ಬಿಟ್ಟಾಗ ನಾವು ದೇವಿನ ಮುಟ್ಬೋದು. ನಾವು ತಲೆ ಬಗ್ಗಿ ದೇವಿ ಪಾದನ ಮುಟ್ಬೇಕಾದ್ರೆ ದೇವ್ರ ಮೇಲಿಂದ ನೀರ್ ಹಾಕ್ತಾರೆ. ದೇವ್ರ ಮೇಲೆ ಅವರು ನೀರ್ ಹಾಕಿದ್ದು ದೇವ್ರ ಮೇಲೆ ಬಿದ್ದು ನಂತರ ಅದು ನಮ್ಮ ಮೇಲೆ ಬೀಳುತ್ತೆ. ಈ ರೀತಿ ಹಾಕ್ಸ್ಕೊಳ್ಳೋದ್ರಿಂದ ನಮ್ಮಲ್ಲಿ ಏನಾದ್ರೂ ದೋಷ ಇದ್ರೆ, ನಮ್ಗೇನಾದ್ರೂ ಪ್ರಾಬ್ಲಮ್ ಇದ್ರೆ ಅದೆಲ್ಲ ಆದಷ್ಟು ಬೇಗ ಪರಿಹಾರ ಆಗುತ್ತೆ. ಈ ತರ ನೀರನ್ನ ಹಾಕ್ಸ್ಕೊಳ್ಳೋದ್ರಿಂದ ತುಂಬಾ ಒಳ್ಳೇದು. ಈ ನೀರನ್ನ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಭಾನುವಾರ ಬೆಳಿಗ್ಗೆ 10:30ರಿಂದ 2 ಗಂಟೆವರೆಗೂ ಮಾತ್ರ ಹಾಕೊಳ್ಳೋದು. ತುಂಬಾ ರಶ್ ಇರುತ್ತೆ. ಯಾರಾದ್ರೂ ನೀರ್ ಹಾಕ್ಸ್ಕೋಬೇಕು ಅಂತ ಏನಾದ್ರು ಅಂದ್ರೆ ಸ್ವಲ್ಪ ಬೇಗನೆ ಹೋದ್ರೆ ನೀರ್ ಹಾಕ್ಸ್ಕೊಂಡು ಪೂಜೆ ಮಾಡಿಸ್ಕೊಂಡ್ ಬರ್ಬೋದು. ಆದ್ರೆ ಮೊದ್ಲು ತಡೆ ಒಡ್ಸ್ತೀನಿ ಅಂತ ಏನಾದ್ರು ಇದ್ರೆ ಮೊದ್ಲು ತಡೆ ಒಡ್ಸಿ ನಂತರ ನಾವು ಬೇರೆ ಪೂಜೆನ ಮಾಡ್ಬೇಕು. ನಿಂಬೆಹಣ್ಣಿನ ಆರತಿ ಮಾಡೋದಾಗಿರ್ಬೋದು, ಏನಾದ್ರೂ ಮಾಡೋದಾಗಿರ್ಬೋದು, ದರ್ಶನ ಮಾಡೋದೇ ಆಗಿರ್ಲಿ, ಫಸ್ಟ್ ತಡೆ ಒಡ್ಸ್ಬಿಟ್ಟು ಆಮೇಲೆ ದರ್ಶನ ಮಾಡ್ಕೊಂಡು ಆಮೇಲೆ ಮನೆಗ್ ಬರ್ಬೇಕು. ಈಗ ನೆಕ್ಸ್ಟು ಅಲ್ಲಿ ಒಂದು ದೊಡ್ಡದು ತ್ರಿಶೂಲ ಇರುತ್ತೆ. ಅದಕ್ಕೆ 3 ನಿಂಬೆಹಣ್ಣು ತಗೊಂಡು ನಮ್ಮ ಮನ್ಸಲ್ಲಿ ಏನಾದ್ರೂ ಕೋರಿಕೆಗಳಿದ್ರೆ ಅದನ್ನ ಮನ್ಸಲ್ಲೇ ನೆನ್ಸ್ಕೊಂಡು ಹರಕೆ ಮಾಡ್ಕೊಂಡು ಈ ತ್ರಿಶೂಲಕ್ಕೆ 3 ಕಡೆಗೂ ಒಂದೊಂದು ನಿಂಬೆಹಣ್ಣ ಚುಚ್ಚಬೇಕು. ಒಂದೊಂದು ನಿಂಬೆಹಣ್ಣ ಚುಚ್ಚೋದ್ರಿಂದ ನಮ್ಮ ಹರಕೆ ಆದಷ್ಟು ಬೇಗ ನೆರವೇರುತ್ತೆ. ಇಲ್ಲಿಗೆ ತುಂಬಾ ಜನ ಸೆಲೆಬ್ರಿಟಿಗಳು ಕೂಡ ಬರ್ತಾರೆ. ಇಲ್ಲಿ ಯಾವ್ಯಾವ್ದು ಸಿನಿಮಾಗೆ, ಯಾವ್ಯಾವ ಫಿಲ್ಮ್ಗೆ ಇಲ್ಲಿ ಮುಹೂರ್ತ ಇಟ್ಟಿದಾರೋ ಅಲ್ಲಿ ಆ ಫಿಲಮ್ಗಳೆಲ್ಲ ಯಶಸ್ವಿ ಆಗೈತೆ ಅಂತಾನೆ ಹೇಳ್ಬೋದು. ಯಾರ್ಯಾರು ಸೆಲೆಬ್ರಿಟಿ ಬಂದಿದ್ದಾರೆ ಅಂತ ಅವ್ರದ್ದು ಫೋಟೋಗಳೆಲ್ಲ ದೇವಸ್ಥಾನದಲ್ಲಿ ಹಾಕಿದ್ದಾರೆ.
ನೀವು ಒಂದ್ಸಲ ಹೋಗಿದ್ದು ಬನ್ನಿ, ಹೋಗಿದ್ದು ಬಂದರೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಈ ದೇವಸ್ಥಾನ ಬೆಂಗಳೂರಿನಲ್ಲೇ ಇರೋದು. ಇದು ತುಂಬ ಪುರಾತನವಾದಂಥ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ದೇವಿ ಬಂಡೆನಲ್ಲೇನೆ ಉದ್ಭವ ಆಗಿರೋದು. ಇದು ಮೂಲ ದೇವತೆ ಅಂತಾನೆ ಹೇಳ್ಬೋದು. ಬಂಡೆನಲ್ಲೇ ಉದ್ಭವ ಆಗಿರೋದಕ್ಕೆ ಇದನ್ನ bande mahakali ಅಂತಾನೆ ಕರೀತಾರೆ. ಇದನ್ನ ಬಂಡೆನಲ್ಲೇ ವಿಗ್ರಹನ ಕೆತ್ತಿದ್ದಾರೆ. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ಒಂದ್ಸಲ ಹೋಗಿದ್ ಬನ್ನಿ. ಇಲ್ಲಿಗೆ ಹೋಗಿದ್ ಬಂದ್ಮೇಲೆ ನಮ್ದೆಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ಎಲ್ಲದಕ್ಕೂ ಅನುಕೂಲ ಇದೆ. ಪಾರ್ಕಿಂಗ್ ಆಗಿರ್ಬೋದು, ಮೇನ್ ಪಾರ್ಕಿಂಗ್ಗೆ ಅನುಕೂಲ ಇದೆ. ಒಂದು ಸಲ ನೀವು ಹೋಗಿ ಇಲ್ಲಿ ವಿಸಿಟ್ ಮಾಡಿದ್ರೆ ನಮ್ಮೆಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ಹಾಗೆ ಈ ದೇವಸ್ಥಾನದಲ್ಲಿ ಎಲ್ಲ ದಿನಾನೂ ತಡೆ ಹೊಡಿತಾರೆ. ಬೆಳಿಗ್ಗೆ 7 ಗಂಟೆಗೆ ಓಪನ್ ಆಗುತ್ತೆ ದೇವಸ್ಥಾನ. 7 ಗಂಟೆಯಿಂದ ರಾತ್ರಿ 8ವರೆಗೂ ಓಪನ್ ಇರುತ್ತೆ. ತಡೆ ಹೊಡಿತಾರೆ. ಆದರೆ ನೀರು ಹಾಕೋದು ಮಾತ್ರ ಬೆಳಿಗ್ಗೆ 10:30ಯಿಂದ 2 ಗಂಟೆವರೆಗೂ ಮಾತ್ರ ನೀರು ಹಾಕೋದು. ಅದು ಎಲ್ಲ ದಿನನೂ ನೀರು ಹಾಕಲ್ಲ. ಭಾನುವಾರ, ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನ ಮಾತ್ರ ನೀರು ಹಾಕ್ತಾರೆ. ಮಿಕ್ಕಿ ದಿನ ಎಲ್ಲ ಪೂಜೆ ಇರುತ್ತೆ. ನಿಮಗೆ ಪೂಜೆ ಸಾಮಾನೆಲ್ಲ ದೇವಸ್ಥಾನದಲ್ಲೇ ಸಿಗುತ್ತೆ. ತಡೆ ಸಾಮಾನಾಗಿರ್ಬೋದು, ಆರತಿ ಮಾಡೋದಕ್ಕೆ ನಿಮ್ಗೆ ಏನೇನು ಪೂಜೆ ಸಾಮಾನು ಬೇಕೋ ಅದೆಲ್ಲ ದೇವಸ್ಥಾನದಲ್ಲೇ ಸಿಗುತ್ತೆ. ನೀವು ಅಲ್ಲೇ ತಗೊಳ್ಬೋದು. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.